ನಮಸ್ಕಾರ ಎಲ್ರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ ಈ ಸಣ್ಣ ರವೆ ಬರ್ತಾವಲ್ಲ, ಸಣ್ಣ ರವೆ, ಚಿರೋಟಿ ರವೆ, ಗಂಜಿ ರವೆ ಅಂತೀವಲ್ಲ, ಅದರಿಂದ ರೊಟ್ಟಿ ಮಾಡೋದು ಹೆಂಗೆ ಅಂತೇಳಿ. ಭಾರಿ ಅಂದರೆ ಭಾರಿ ಚೆನ್ನಾಗಿರ್ತವೆ, ಅಕ್ಕಿ ರೊಟ್ಟಿ ಇದ್ದಂಗೆ ಇರ್ತವೆ, ಅದಕ್ಕೂ ಚೆನ್ನಾಗಿರ್ತವೆ. ಅವು ರವೆಯಿಂದ ಮಾಡ್ತೀವಲ್ಲ, ಭಾರಿ ಚೆನ್ನಾಗಿರ್ತವೆ ಪಲ್ಯಗಳಿಗೆ. ಕೆಲವೊಂದು ಪಲ್ಯಗಳಿಗಂತೂ ಹಂಗೆ ಹಿಂಗಿರಲ್ಲ ಬಿಡ್ರಿ, ಹಂಗೆ ಭಾಳ ಅಂದರೆ ಭಾಳ ಚೆನ್ನಾಗಿರ್ತವೆ. ಭಾರಿ ಸಿಂಪಲ್ ಮಾಡೋದು, ಯಾರು ಬೇಕಾದರೂ ಮಾಡ್ಬೋದು. ಅದು ನಿಮಗೆ ಹೆಂಗೆ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿರಿ. ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂದರೆ ಅಕ್ಕಿ ರೊಟ್ಟಿಗಿನ ಚೆನ್ನಾಗಿ ಬಂದವೆ, ಅಕ್ಕಿ ರೊಟ್ಟಿಗಿಂತ ಸ್ಮೂತಾಗಿದ್ದಾವೆ. ನೀವು ಎರಡು ದಿನ ಇಟ್ರೂ ಹಂಗೆ ಅವು ಮೆತ್ತಗಿರ್ತವೆ, ಬಾ ಏನು ಅವೇನು ಬಿರ್ಸಾಗಲ್ಲ ಅವು. ಹಂಗಾಗಿ ಇದು ಈಸಿ ಇರೋದ್ರಿಂದ ನೀವು ಮಾಡಿ ಕಲಿಬಹುದು. ಇಲ್ಲಿ ಅದಕ್ಕೆ ಡೀಟೇಲಾಗಿ ಹೇಳೋಣ ಅಂತ ಬಂದಿದ್ದೀನಿ. ಬರೀ ಇದನ್ನು ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು, ಆಯಿತಾ? ಇದಕ್ಕೆ ಏನು ಮಾಡಬೇಕು ಅಂತ ಅಂದರೆ, ಇಲ್ಲಿ ನಾವು ಎಷ್ಟು ರವೆ ತಗೋತೀವೋ ಅದಕ್ಕಿಂತ ಎರಡರಷ್ಟು ನೀರು ತಗೋಬೇಕು. ಒಂದು ಕಪ್ ರವೆ ತಗೊಂಡ್ರೆ ಎರಡು ಕಪ್ ನೀರು. ನನಗಿಲ್ಲಿ ಒಂದು ಕಪ್ ರವೆ ಇರಲಿಲ್ಲ, ಕಮ್ಮಿ ಇತ್ತು. ಅದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ರವೆ ತಗೊಂಡಿನಿ. ಇನ್ನು ಅಷ್ಟೇ ಒಂದು ಮುಕ್ಕಾಲು ಕಪ್ಪಷ್ಟು ನೀರು ತಗ ನೀರು ತಗೊಂಡು ಎರಡು ಸಲ ಹಾಕೋತಾ ಇದ್ದೀನಿ. ಅಂದರೆ ನೀವು ಒಂದು ಕಪ್ ರವೆ ತಗೊಂಡ್ರೆ ಎರಡು ಕಪ್ ನೀರು, ಒನ್ is to two ಅಂತೀವಲ್ಲ ಆ ಥರ. ಒಂದು ಕಪ್ಪಿಗೆ ಎರಡು ಕಪ್ ನೀರು ತಗೊಳ್ಳಿ. ಮುಕ್ಕಾಲು ಕಪ್ ತೊಗೊಂಡ್ರೆ ಎರಡು ಸಲ ಮುಕ್ಕಾಲು ಕಪ್ ನೀರು ಹಾಕೇಳಿ. ನಾನಿಲ್ಲಿ ಎರಡು ಸಲ ಮುಕ್ಕಾಲು ಕಪ್ ನೀರು ಹಾಕ್ಕೊಂಡಿನಿ. ಒಂದು ನಾಲ್ಕು ಕಾಳು ಕಲ್ಲುಪ್ಪು ಹಾಕ್ಕೊಂಡಿನಿ. ಹಾಕ್ಕೊಂಡು ಅದನ್ನು ನೀರನ್ನ ಬಿಸಿಗಿಡಬೇಕು. ಅದು ನೀರು ಮಾಡ್ಬೇಕಾದ್ರೆ ಈ ರವೆ ಹಾಕಿ ನೀಟಾಗಿ ಗಂಟಿಲ್ದಂಗೆ ತಿರುವಿ ಸರಿ ಮಾಡ್ಕೋಬೇಕಾಗತ್ತೆ. ಭಾಳ ತಿಂದರೆ ಭಾಳ ಚೆನ್ನಾಗಿರ್ತವೆ. ನಿಮ್ಗೆ ನೀವು ಯಾರು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ವಾಯ್ಸ್ ಓವರ್ ಮಾಡೋಣ ಅಂತಂದರೆ ನಾಯಿಗಳು ಕೂಕ್ಯಂತಿದ್ದಾವೆ, ಯಾಕೆ ಅಂತ ಗೊತ್ತಿಲ್ಲ. ಅವು ಬೇರೆ ಏರಿಯಾದ ನಾಯಿ ಏನಾರು ಓಡಿ ಬಂದವು ಅಂದರೆ ಹಂಗೆ ಕೂಗ್ತಾವೆ ಅವು. ಹೋಗ್ಲಿ ಬಿಡು, ಅವೇನು ಕೂಗ್ಕೊಂಡು ಹಂಗೆ ಓಡೋಕ್ಕವೆ. ಇಲ್ಲಿ ನೀರು ಕುದಿಯೋಕೆ ಸ್ಟಾರ್ಟ್ ಆದಾಗ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಆ ಕ ರವೆ ಇರ್ತವಲ್ಲ, ರವೆ ಇದಕ್ಕೆ ಹಾಕ್ಕೊಂಡು ಗೂರಾಡ್ಕೊಂತಿರ್ಬೇಕು ಹಂಗೆ ಬಿಡ್ದಂಗೆ, ಕೈ ಬಿಡ್ದಂಗೆ ಒಂಚೂರು ಗೂರಾಡ್ಕೊಂಡು ಅದು ಗಟ್ಟಿ ಆಗೋ ತನಕ ಸಿಮ್ಗೆ ಇಟ್ಕೊಳ್ರಿ. ಸಿಮ್ಗೆ ಸಿಮ್ಗೆ ಇಟ್ಕೊಂಡು ನೀಟಾಗಿ ಗೂರಾಡ್ಕೊಳ್ರಿ ಇದನ್ನ, ಗಂಟು ಪಂಟು ಇಲ್ದಂಗೆ ಅದು ಹಂಗೆ ಗಟ್ಟಿ ಆಗ್ತಾ ಬರುತ್ತೆ ನೋಡಿರಿ. ಹಿಂಗೆ ಕೂಡಿಸ್ತಾ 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 ಗಂಟಿ ಗಟ್ಟಿ ಹಾಕುತ್ತೆ. ಆ ನೀರಿನ ಅಂಶ ಎಲ್ಲ ಆವಿಯಾಗಿ ಆ ನೀ ರವೆನೂ ನೀರು ಕುಡ್ಕೋತವೆ. ರವೆನೂ ನೀರು ಕುಡ್ಕೊಂಡು ಗಟ್ಟಿಗಾಗುತ್ತೆ ಅದು. ಅಲ್ಲೇ ತನಕ ಹಿಂಗೆ ಕುಡಿಸ್ಕೊಳ್ರಿ. ಕೊ ಇದೆಲ್ಲ ನೀಟ್ ಒಂದು ಹಂತಕ್ಕೆ ಬಂದು ಗಟ್ಟಿ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಗಟ್ಟಿ ಆಗ್ತೈತೆ ಅಂತೇಳಿ. ಆವಾಗ ಸ್ಟವ್ ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಅದನ್ನ ಹಂಗೆ ಬಿಡ್ರಿ ತಣ್ಣಗಾಗೋಕ್ಕೆ, ಒಂದು ಉಗುರು ಬೆಚ್ಚಗೆ ಆಗೋ ಥರ. ನೋಡಿ, ಸ್ಟವ್ ಆಫ್ ಮಾಡ್ತೀನಿ ನಾನು ಇವಾಗ. ಸ್ಟವ್ ಆಫ್ ಮಾಡಿ ಹಾಗೆ ಬಿಡ್ತೀನಿ. ನೀಟಾಗಿ ಇದನ್ನ ಕುಡಿಸ್ಕೊಳ್ರಿ. ಗಂಟಿರಬಾರ್ದು, ಗಂಟಿದ್ರೆ ರೊಟ್ಟಿ ಉಜ್ಬೇಕಾದ್ರೆ ಹರಿತಾವೆ. ಅದಕ್ಕೇ ಗಂಟಿಲ್ದಂಗೆ ನೀಟ್ ಸಣ್ಣ ರವೆ ಸಣ್ಣ ರವೆ ಆಗಿರೋದ್ರಿಂದ ಒಂದು ನೀಟಾಗಿ ಕುಡಿಸ್ಕೋಬೇಕು ಅದನ್ನ. ಸ್ಟವ್ ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು ಪ್ಲೇಟ್ ದಬಾಕಿ ಹಂಗೆ ಪಲ್ಯಕ್ಕೂ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಪಲ್ಯನೂ ಹಾಗೆ ಹೋತಾಗ ಅನ್ನಷ್ಟೊತ್ತಿಗೆ ಹೀರೆಕಾಯಿ ಪಡವಲಕಾಯಿ ಹಾಕಿ ಮಿಕ್ಸ್ ಮಾಡಿ ಮಾಡಿರೋದು ಪಲ್ಯ ಭಾರಿ ಚೆನ್ನಾಗಿ ಬಂದಿತ್ತು. ಭಾರಿ ಅಂದರೆ ಭಾರಿ ಚೆನ್ನಾಗಿ ಬಂದಿತ್ತು. ಹ್ಞೂ ಬರೀ ಪಲ್ಯನೂ ಆಯ್ತು. ಈಗ ಅದನ್ನ ತಣ್ಣಗಾಗಿದೆ, ಉಗುರು ಬೆಚ್ಚಗೆ ಆಗೈತೆ, ಈಗೇನು ನಾದ್ಕೋಬೋದು. ಮತ್ತು ಭಾಳ ಸುಡಬೇಕಾದ್ರೆ ನೀವು ಕೈ ಇಟ್ಬೇಡ್ರಿ, ಕೈ ಸುಟ್ಕೋತೀರ. ಈಗ ಉಗುರು ಬೆಚ್ಚಗಿದ್ದಂಗೆ ಕಲನೆ ಚೆನ್ನಾಗಿ ನಾದ್ಕೋಬೇಕು. ಈ ರೊಟ್ಟಿಗಳು ನೀವು ಯಾವುದೇ ರೊಟ್ಟಿ ತಗೊಳ್ರಿ, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಇವೆಲ್ಲ ಚೆನ್ನಾಗಿ ಬರಬೇಕು ಅಂದರೆ ನಾದಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ತಿರೋ ಅಷ್ಟು ಚೆನ್ನಾಗಿ ರೊಟ್ಟಿಗಳು ಬರ್ತವೆ. ನಿಮ್ಗೆ ಅನ್ಸುತ್ತೆ ಇಲ್ಲಿ ಪಿಸಿ ಪಿಸಿ ಅನಿಸ್ತದೆ, ಇದೇನಿದು ಅಂಟಿಸ್ತೈತೆ ಇದ್ರಾಗೆ ರೊಟ್ಟಿ ಮಾಡಿ ಸೈ ಅನ್ನಿಸ್ಕೊಂಡೆ ನಾನು ಅಂತ ಅನ್ ಅನ್ನಿಸ್ಬೋದು ನಿಮಗೆ. ಆದರೆ ಒಂದು ಮಾತು ಹೇಳ್ತೀನಿ ಕೇಳಿದ್ರೆ, ಹಂಗೆ ಅನಿಸುತ್ತೆ. ಆದರೆ ರೊಟ್ಟಿಗಂತೂ ರೊಟ್ಟಿಗಳಂತೂ ಭಾರಿ ಚೆನ್ನಾಗಿ ಬರ್ತವೆ, ಭಾರಿ ಸುಲಭವಾಗಿ ಬರ್ತವೆ ನಿಮಗೆ. ನೀವೇ ಅಂದ್ಕೋತೀರ ಅಲ್ಲಲ್ಲಲ್ಲಲ್ಲೇ ಎಷ್ಟು ಚೆನ್ನಾಗಿ ಬಂದ್ವಲ್ಲ, ಎಷ್ಟು ನಾವು ಹಿಂಗೆ ಅಂದ್ಕೊಂಡಿದ್ವಿ ಅಂತ. ಸ್ವಲ್ಪ ಅಂಟ್ರಿಸುತ್ತೆ. ನೀವೇನಾದರೂ ಹೊಸಬ್ರಾಗಿದ್ದರೆ ಒಂಚೂರು ಬೇಕಾದ್ರೆ ಕೈನ ಎಣ್ಣೆ ಎಣ್ಣೆಗಾಯಿ ಮಾಡ್ಕೊಂಡು ನಾದ್ಕೇಳ್ರಿ. ನಿಮಗೆ ಯಾರ ಭಾಳ ಅಂಟ್ರಿಸ್ತೈತಪ್ಪ ಅಂತ. ನಾನಿಲ್ಲಿ ಒಂದೇ ಒಂದು ಹನಿ ಎಣ್ಣೆನೂ ಹಾಕಿಲ್ಲ ಇದಕ್ಕೆಲ್ಲೂ, ಯಾಕಂದರೆ ನಾನು ರೂಢಿ ಇರೋದ್ರಿಂದ ನನಗೇನು ಅನಿಸಲ್ಲ. ನಿಮ್ಗೇನಾದರೂ ಹೊಸ್ದಾಗಿ ಅಡುಗೆ ಮಾಡ್ತಿದ್ರೆ ನಿಮ್ಗೆ ಸ್ವಲ್ಪ ಅಂಟಿಸ್ಬೇಕಾದ್ರೆ ಅದು ನಾದ್ಕೊಳಕ್ಕೆ ಸರಿ ಆಗೋಲ್ಲ. ಅವಾಗ ಬೇಕಾದರೆ ಒಂಚೂರು ಎಣ್ಣೆ ಹಚ್ಕೊಂಡು ಇದು ಮಾಡ್ಕೊಳ್ರಿ. ಹಿಂಗೆ ನಿಮ್ಗೊಂದು ಬಿಲ್ಲೆ ಮಾಡ್ಕೊಂಡು ಯಾವ ಸೈಜ್ ಬೇಕಾದ ಸೈಜ್ ಬಿಲ್ಲೆ ಮಾಡ್ಕೊಂಡು ನೀಟಾಗಿ ಈ ಥರ ನಾನಿಲ್ಲಿ ಏನು ತೋರಿಸ್ತಾ ಇದ್ದೀನಿ ಈ ಥರ ಸುತ್ತಲೂ ಹಿಂಗೆ ಮಾಡ್ಕೊಂಬರ್ಬೇಕು ಹಿಂಗೆ. ಯಾಕಂದರೆ ಅರ್ಗು ಬಾಯಿ ಬಿಟ್ಕೊಂಡಿರ್ತವೆ ರವೆ ಅಲ್ವಾ, ಹಂಗಾಗಿ ಚೆನ್ನಾಗಿ ನಾದ್ಕೊಂಡ್ರೆ ಬಿಡೋದಿಲ್ಲ ಅದು. ಒಂದು ಒಂದೊಂದು ಸಲ ಬಿಡ್ತವೆ ಅವು. ಅದಕ್ಕೆ ಏನು ಮಾಡೋಕಪ್ಪ ಅಂದರೆ ಇದು ನಿಧಾನಕ್ಕೆ ಹಿಂಗೆ ತಟ್ಕೋಬೇಕು. ಹಿಂಗೆ ನೀಟಾಗಿ ಹಿಂಗೆ ತಟ್ಕೊಂಡು, ನಿಮ್ಗೆ ತಟ್ಟಕ್ಕೆ ಬರಲಿಲ್ಲ ಅಂದರೆ ಲತೋಡಿನಲ್ಲಿ ಹಿಂಗೆ ಒಂದು ಎರಡು ಸತಿ ಉಜ್ಕೊಂಡು ಆಮೇಲೆ ಹಿಂಗೆ ಸುತ್ತಲೂ ಹಿಂಗೆ ಒತ್ಕೊಂಬರ್ರಿ. ಹಿಂಗೆ ಹಿಂಗೆ ಒತ್ಕೊಂಬರೋದ್ರಿಂದ ಅರ್ಗು ಹರಿಯಲ್ಲ. ನೀವೆಷ್ಟು ಅಗಲ ಬೇಕಾದ್ರೂ ಉಜ್ಬೋದು, ಎಷ್ಟು ತೆಳ್ಳು ಬೇಕಾದ್ರೂ ಉಜ್ಕೋಬೋದು. ನಿಮಗೆ ಆಶ್ಚರ್ಯ ಆಗುತ್ತೆ, ಚಪಾತಿಗೇನು ಈಸಿಯಾಗಿ ಬರ್ತಾವಲ್ಲ ಅನ್ಸುತ್ತೆ ನಿಮಗೆ. ಅಂದರೆ ಉಜ್ಬೇಕಾದ್ರೆ ಜಾಸ್ತಿ ಒತ್ತಿ ಉಜ್ಬೇಡ್ರಿ. ಜಾಸ್ತಿ ಒತ್ತಿ ಉಜ್ಜಿದ್ರೆ ಏನಾಗುತ್ತಪ್ಪ ಅಂದರೆ ಕೆಳಗಡೆ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ಒತ್ತಕ್ಕೆ ಹೋಗ್ಬೇಡ್ರಿ ಜಾಸ್ತಿ. ಹಾಗೆ ಸಿಂಪಲಾಗಿ ಹೂವು ಹೂವು ಹೂವನ್ನ ಹೆಂಗೆ ನೀವು ಇದು ಮಾಡ್ತೀರೋ ಟ್ರೀಟ್ ಮಾಡ್ತೀರೋ ಹಂಗೆ ಇದನ್ನು ಟ್ರೀಟ್ ಮಾಡಿ ಉಜ್ಬೇಕಾಗುತ್ತೆ. ನೀವು ನಿಧಾನಕ್ಕೆ ಉಜ್ಕೊಬರ್ರಿ, ಚೆನ್ನಾಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟು ಹಾಕ್ಕೊಂಡು ಮೇಲೊಂಚೂರು ಕೆಳಗೊಂಚೂರು ಹಿಟ್ಟು ಉದುರಿಸ್ಕೊಂಡು ಉಜ್ಕೊಂಬರ್ರಿ, ಚೆನ್ನಾಗಿರುತ್ತೆ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಉಜ್ಬೇಕು ಇದಕ್ಕೆ. ಹಿಟ್ಟಿಟ್ಟು ಅಂತ ಅನಿಸುತ್ತೆ, ಈಗ ಸ್ವಲ್ಪ ಮಾಡಿದಾಗ ಅಡುಗೆ ಮನೆ ಹಿಟ್ಟಿಟ್ಟು ಅಂತ ಅನಿಸುತ್ತೆ. ಅವು ಏನು ಮಾಡ್ಕೊಳಕ್ಕೆ ಆರಾಮಾಗಿ ಕ್ಲೀನ್ ಮಾಡ್ಕೋಬೇಕಷ್ಟೆ. ಅವೆಲ್ಲ ಇದ್ದಾವೆ ಅವು. ಅಡುಗೆ ಮನೆ ಕೊಳಕಾಗ್ತಿರುತ್ತೆ, ಕ್ಲೀನ್ ಮಾಡ್ಕೊತಿರ್ಬೇಕು, ಹೊಟ್ಟೆ ಪಾಡು ನೋಡಿ ನೋಡ್ಕೊತಿರ್ಬೇಕು, ಚೆನ್ನಾಗಿ ತಿಂತಾನೂ ಇರಬೇಕು. ಇವಾಗ ಇದಕ್ಕಿನ್ನ ಮಸಾಲೆ ಹಾಕಿ ಕೂಡ ಮಾಡ್ಬೋದು. ಅವು ಇವು ಕ ಕ್ಯಾರೆಟು ಅವೆಲ್ಲ ತುರಿದು ಹಾಕಿ ಅದನ್ನು ಇನ್ನೊಂದು ವಿಡಿಯೋ ತೋರಿಸ್ತೀವಿ. ಸಾದಾ ರವೆ ರೊಟ್ಟಿ ಇವು. ಒಂದೊಂದ್ಸತಿ ಇವು ಗಂಜಿ ರವೆ ಏನಕ್ಕಪ್ಪ ಅಂದರೆ ಗಂಜಿ ರವೆ ಚಿರೋಟಿ ರವೆ ಒಂದು ಸ್ವಲ್ಪ ತಂದವು ಹಂಗೆ ಉಳ್ಕೊಂಡಿರ್ತಾವೆ. ಅವು ಹಂಗೆ ಬಿಟ್ವಿ ಅಂದರೆ ಅವೇ ಹುಳು ಬಿದ್ದು ಉಲ್ಡಾಡ್ತವೆ ಎರಡು ದಿನ ಮೂರು ದಿನಕ್ಕೆ. ಅದಕ್ಕೆ ಇಂಥ ಸ್ವಲ್ಪ ಉಳ್ದಿರೋನ ರವೆ ರೊಟ್ಟಿ ಸಾದಾ ರವೆ ರೊಟ್ಟಿ ಮಾಡ್ಕೊಂಡು ತಿಂದರೆ ತಿನ್ನೋಕ್ಕೂ ಭಾರಿ ಹಸ್ನಾಗಿರ್ತವೆ ಮತ್ತು ವೇಸ್ಟು ಆಗೋಲ್ಲ ಅಂತ.
ನೋಡಿ, ನಿಧಾನಕ್ಕೆ ಹಿಂಗೆ ಸುತ್ತಲೂ ಉಜ್ಕೆ ಬರ್ರಿ. ನಾನು ಹೆಂಗೆ ಉಜ್ತಾ ಇದ್ದೀನಿ ಹಿಂಗೆ ಉಜ್ಕೆ ಬರ್ರಿ. ನೀವು ಅದು ಚಪಾತಿ ದುಂಡಗೆ ಬರಬೇಕಂದ್ರೆ ಸುತ್ತಲೂ ಫಸ್ಟ್ ಉಜ್ಕೆ ಬರಬೇಕು. ನಡುತ್ತಾಗ ಜಾಸ್ತಿ ಭಾರ ಹಾಕ್ಬಾರ್ದು, ಸುತ್ತ ಕಡೆಯಿಂದ ಉಜ್ಕೆ ಬರಬೇಕು. ಆಮೇಲಿಂದ ಸುತ್ತ ಅಗಲ ಆದಮೇಲೆ ಮತ್ತೆ ನಡುವೆಗೆ ಒತ್ತಿ ಉಜ್ಕೆಬೇಕು. ನಿಧಾನಕ್ಕೆ ಉಜ್ಕೊಂಡು ಈ ಥರ ಉಜ್ಕೊಂಡು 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 ದುಂಡು ಮಾಡ್ಕೊಳ್ರಿ. ದುಂಡಿಗೆ ಬಂದಿಲ್ಲ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಒಂದು ಸತಿ ಏನಾಗುತ್ತಪ್ಪ ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ತೀರಾ ತೆಳ್ಳಗಾಯಿತು ಅಂತಂದರೆ ನೀವೇನು ಹೆದ್ರಿಕೊಳಕ್ಕೆ ಹೋಗ್ಬೇಡ್ರಿ. ಅದೇ ಅಕ್ಕಿ ಹಿಟ್ಟನ್ನ ಇನ್ನೊಂದು ಎರಡು ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ನಾದ್ಕೊಳ್ರಿ, ಸ್ವಲ್ಪ ಗಟ್ಟಿ ಮಾಡ್ಕೊಳ್ರಿ ಅಷ್ಟೇ. ಆದರೆ ಹೇಳೋದೊಟ್ಟು ಹಂಗಾಗಲ್ಲ. ಕರೆಕ್ಟ್ ಒಂದು ಕಪ್ ರವೆಗೆ ನೀವು ಎರಡು ಕಪ್ ನೀರು ಹಾಕಿದ್ರಿ ಅಂದರೆ ಪಕ್ಕ ರೊಟ್ಟಿಗಳು ಬರ್ತವೆ, ಏನೂ ವ್ಯತ್ಯಾಸ ಆಗಲ್ಲ. ಹಂಗೂ ಹಿಂಗೂ ಏನಾದ್ರು ಒಂಚೂರು ವ್ಯತ್ಯಾಸ ಆಯಿತು ಅಂದರೆ ಹೆದ್ರಿಕೊಳಕ್ಕೆ ಹೋಗ್ಬೇಡ್ರಿ. ಇನ್ನೊಂಚೂರು ಅಕ್ಕಿ ಹಿಟ್ಟು ಹಾಕ್ಕೊಂಡು ನಾದ್ಕೊಂಡು ಗಟ್ಟಿಗೆ ಮಾಡ್ಕೊಂಡು ಉಜ್ಕೊಳ್ರಿ. ನೀವು ಹೆಂಗಂದ್ರೆ ಎಡಗೈಯಾಗಿ ಮಾಡಿ ಬಿಸಾಕ್ತೀರ, ಅಷ್ಟು ಸುಲಭವಾಗಿ ಬರ್ತವೆ ರೊಟ್ಟಿಗಳು. ನೀವೇನು ಹೆದ್ರಿಕೊಳ್ಳೋಕೆ ಹೋಗ್ಬೇಡ್ರಿ, ಗಟ್ಟಿಗಾತು ಅಲ್ಲ ತೆಳ್ಳಗಾತು ಗಟ್ಟಿಗಾತು ಅಂತೇಳಿ. ಗಟ್ಟಿಗ ತೀರಾ ಗಟ್ಟಿಗಾಯಿತು ಅಂತಂದರೆ ಏನು ಸ್ವಲ್ಪ ಹಸೆಗೈ ಮಾಡ್ಕೊಂಡು ನಾದ್ಕೊಳ್ರಿ, ಅವಾಗ ಸರಿ ಹೋಗುತ್ತೆ. ತೀರಾ ತೆಳ್ಳಗಾಯಿತು ಅಂತಂದರೆ ಒಂದು ಕಪ್ ಒಂದೆರಡು ಒಂದು ಎರಡು ಮೂರು ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮತ್ತೆ ನಾದ್ಕೊಳ್ರಿ ಅಷ್ಟೇ. ಅದರಲ್ಲಿ ಏನಿಲ್ಲ. ಯಾಕಂದರೆ ಯಾವುದೂ ವೇಸ್ಟ್ ಮಾಡಬಾರ್ದು ನಾವು. ವೇಸ್ಟ್ ಆಯ್ತು ಅಂತಂದರೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಮತ್ತು ನೀವು ಅಡುಗೆ ಮಾಡೋಕ್ಕೆ ಕಲಿಕೂ ತಲೆ ಹಾಕ್ದಂಗಿದ್ರೆ ಹೊಸಬ್ರಾಗಿದ್ದರೆ ಅಲ್ವಾ. ಹಂಗಾಗಿ ರಿಪೇರಿ ಕಾರ್ಯಗಳು ಗೊತ್ತಿರಬೇಕಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಹೀಗೆಲ್ಲ ಉಜ್ಕೊಂಡಾದ್ಮೇಲೆ ಚೆನ್ನಾಗಿ ಹಂಚು ಕಾಯಿಸ್ಕೋಬೇಕು. ಜಾಸ್ತಿ ಉರಿನೆಲ್ಲ ಇಟ್ಟು ಹಂಚನ್ನ ಚೆನ್ನಾಗಿ ಕಾಸ್ಕೊಂಡು ನೋಡಿ, ಸ್ವಲ್ಪ ನೀರು ಚಿಮುಕಿಸ್ತೀನಿ, ಚಸ್ ಅನ್ನತ್ತೆ ಇವಾಗ. ಅದೆಲ್ಲ ಕಾದ ಮೇಲೆ ಇದನ್ನ ಹಾಕಿ ಎರಡೂ ಕಡೆ ನೀಟಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಹಂಚು ಇಟ್ಟಿಟ್ಟಂತ ಅನ್ಸುತ್ತೆ, ಅವಾಗ ಇಟ್ಟು ಒರೆಸ್ಕೊಂತಿರ್ಬೇಕು. ಯಾಕಂದರೆ ಇದಕ್ಕೆ ನೀರೇನು ಹಚ್ಚೋದು ಬೇಡ, ಇದಕ್ಕೆ ನೀರು ಹಚ್ಚೇನು ಸುಡೋದು ಬೇಡ. ಹಂಗೇ ಎರಡೂ ಕಡೆ ನೀಟಾಗಿ ಬೇಯಿಸ್ಕೊ ಬಂದ್ವಿ ಅಂದರೆ ಚೆನ್ನಾಗಿ ಉಬ್ಕೊಂಡು ಬರ್ತವೆ. ಭಾಳ ಚೆನ್ನಾಗಿರ್ತದೆ. ಸೀಕರ್ಣಿ ಜೊತೆಗಂತೂ ಹಂಗಿರಲ್ಲ ಇವು. ಈಗಿನ ಮಾವಿನ ಹಣ್ಣು ಸೀಸನ್ ಇಲ್ಲ, ಸೀಸನ್ ಇದ್ದಾಗ ಸೀಕರ್ಣಿ ಜೊತೆಗೂ ಹಂಗೆ ಭಾರಿ ಚೆನ್ನಾಗಿರ್ತವೆ. ಹಂಗೆ ಚೆನ್ನಾಗಿ ಬೇಯಿಸ್ಕೊಳ್ರಿ ಎರಡು ಕಡೆ. ಒಂದು ಕಾಟನ್ ಬಟ್ಟೆ ಇದ್ದರೆ ಬೇಕಾ ಸುತ್ತನೂ ಒತ್ತಿಗೆ ಅಂತ ಬರ್ರಿ. ಕಬ್ಬಣದಂಚಾಗಿರೋದ್ರಿಂದ ಚೆನ್ನಾಗಿ ಬೇಯ್ತವೆ ಇವು. ಆಮೇಲೆ ಬೆಳ್ಳ ಬೆಳ್ಳಗಿದ್ದಾವೆ, ಬೆಂದಿಲ್ಲ ಅಂದ್ಕೊಬೇಡ್ರಿ. ಆಮೇಲೆ ಅವು ಅದೇನು ಈ ಕಾವಿಗೆ ಬೆಂದು ಹೋಗ್ಬಿಡ್ತವೆ ಅವು. ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಆಗ್ಬೋದು, ಜೋಳದವು ಆಗ್ಬೋದು, ಇವು ಆ ಕಾವಿಗೆ ಬೆಂದು ಹೋಗ್ತವೆ. ಚೆನ್ನಾಗಿ ಚೆನ್ನಾಗಿರುತ್ತೆ. ನೀವು ಕೂಡ ಅಡುಗೆ ಕಲೀರಿ, ಕಲಿ ಕಲಿ ಅಡುಗೆ ಕಲಿಯೋಕ್ಕೆ ಅವಕಾಶ ಇದ್ದರೆ ಕಲೀರಿ, ಕಲಿಯೋ ಅನಿ ಅನಿವಾರ್ಯತೆ ಇದ್ದರೂ ಕೂಡ ಕಲೀರಿ, ಆಯಿತಾ. ಅದಕ್ಕೆ ಹಿಂದೇಟು ಹಾಕಕ್ಕೆ ಹೋಗಬೇಡಿ. ನೀವು ಕಲ್ತಿದ್ದ ವಿದ್ಯೆ ನಿಮಗೇ ಇರುತ್ತೆ. ನೋಡಿ, ಇನ್ನೊಂದು ತೋರಿಸ್ತಾ ಇದ್ದೀನಿ ಹೆಂಗೆ ಉಜ್ಜೋದು ಅಂತೇಳಿ. ಇನ್ನೊಂದು ಸತಿ ಕೈ ಮಿಗ್ ತೊ ಕೈಗೆ ತೊಗೊಂಡ್ಮೇಲೆ ಮತ್ತೊಂದು ಸತಿ ನಾದ್ ಕೇಳ್ರಿ ನಿಮಗೆ, ಅವಾಗ ಇನ್ನೂ ಚೆನ್ನಾಗಿ ಬರ್ತವೆ. ಬೇಕಾದ್ರೆ ಅದೇ ಮಣೆ ಮೇಲೆ ಹಾಕ್ಕೊಂಡು ಇನ್ನೊಂದು ಎರಡು ಸತಿ ಹಿಂಗೆ ಆ ಕಡೆ ಈ ಕಡೆ ಒಂಚೂರು ಅಕ್ಕಿ ಹಿಟ್ಟು ಕಾ ಹಿಟ್ಟು ಕೈ ಮಾಡ್ಕೊಂಡು ಮತ್ತೊಂದು ಎರಡು ಮೂರು ಸಲ ನಾದ್ ಕೇಳ್ರಿ, ಅವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಸುತ್ತ ಬಾಯಿ ಬಿಟ್ಕೊಂಡಾಗ ನಾನು ಏನು ಮಾಡ್ಕೊತಿದ್ದೀನಪ್ಪ ಅಂದರೆ ಸುತ್ತನೂ ಹಿಂಗೆ ಒತ್ತುತ್ತಾ ಇದ್ದೀನಿ ಡಿಸೈನ್. ಹಿಂಗೆ ಒತ್ತೋದ್ರಿಂದ ಅರ್ಗುಗಳು ಅರಿಯಲ್ಲ, ಚೆನ್ನಾಗಿರ್ತವೆ. ನಾನು ಹೇಳ್ತಿದ್ದೀನಲ್ಲ, ಮನೆಗೆ ಹೆಂಗೆ ಮಾತಾಡ್ತೀವಿ ಹಂಗೆ ಮಾತಾಡ್ತಿದ್ದೀವಿ. ಹಾಗಾಗಿ ನೀವು ಅದೇ ಹೇಳ್ತೀನಿ ಮತ್ತೆ ತಪ್ಪು ಒಪ್ಪಿದ್ರೆ ಹೊಟ್ಟೆ ಹಾಕಿ ನಡಿ ಅಂತಿರ್ಬೇಕಷ್ಟೆ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ಆರ್ಡ್ರೇನು ಮಾಡೋಕ್ಕಾಗಲ್ಲ, ರಿಕ್ವೆಸ್ಟ್, ಕೋರಿಕೆ, ಆಯಿತಾ. ಚೆನ್ನಾಗಿ ಈ ಥರ ಉಜ್ಕೊಬರ್ರಿ. ಎರಡನೇ ತೋರಿಸ್ತಾ ಇದ್ದೀನಿ ನೋಡಿರಿ, ಈ ಥರ ನೀಟಾಗಿ ಉಜ್ಕೊಬರ್ರಿ. ತೆಳ್ಳಗೆ ನೀವು ಎಷ್ಟು ತೆಳ್ಳು ಬೇಕಾದ್ರೂ ಉಜ್ಕೊಬೋದು, ಬರುತ್ತೆ. ನೀವು ಎಷ್ಟು ತೆಳ್ಳು ಬೇಕಾದ್ರೂ ಉಜ್ಕೊಬೋದು, ನೀವೇ ಹೇಳ್ತೀರ ಅಯ್ಯೋ ಎಷ್ಟು ಈಸಿಯಾಗಿ ಬಂತು ಅಂತ. ಎಷ್ಟು ತೆಳ್ಳು ಬೇಕಾದ್ರೂ ಉಜ್ಕೊಳ್ರಿ. ಹಂಚಿನ ಮೇಲೆ ಹಾಕಿದ್ಮೇಲೆ ಸ್ವಲ್ಪ ಅವು ಸಣ್ಣಕ್ಕೆ ಆಗ್ತಾವೆ, ಅವು ಬೆಂದು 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 ಕುಗ್ಗುತ್ತವೆ, ಆವಾಗ ಸ್ವಲ್ಪ ಸಣ್ಣ ಆಗ್ತವೆ ಅವು. ಹಾಗಾಗಿ ಚೂರು ಅಗಲಕ್ಕೆ ಒಸೀರಿ ನೀವು. ಅಗಲಕ್ಕೆ ಒಸ್ಕೊಂಡು ನೀಟಾಗಿ ಹಿಂಗೆ ಹಾಕ್ಕೊಂಡು ಮತ್ತೆ ಹಂಚಿನ ಮೇಲೆ ಹಾಕಿ ಇಟ್ಟ ಹಂಗೆ ಬೇಯಿಸ್ಬಿಡ್ರಿ ಎರಡೂ ಕಡೆ. ಒಂಚೂರು ಹಂಗೆ ಹಿಟ್ಟಿಟ್ಟಾಗಿರುತ್ತಲ್ಲ, ಅದನ್ನೊಂಚೂರು ಹಿಂಗೆ ಯಾವ್ದಾರ ಕಾಟನ್ ಬಟ್ಟೆ ತಗೊಂಡು ಹಿಂಗೆ ಒರೆಸ್ಕೊಂತೀರಿ. ಒರೆಸ್ಕೊಂಡು ನೀಟಾಗಿ ಎರಡೂ ಕಡೆ ಬೇಯಿಸ್ಕೊಂಡು ಇದು ಮಾಡಿ ಅಷ್ಟೇ ನೋಡಿರಿ. ಇಷ್ಟೇ ಆಯಿತು ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿ ಅಂತೀನಿ, ರವೆ ರೊಟ್ಟಿ, ಸಾದಾ ರವೆ ರೊಟ್ಟಿ. ನಿಮಗೆ ನಮ್ಮ ಚಾನಲಲ್ಲೇ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಆಯಿತಾ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮುಂದಿನ ವಿಡಿಯೋ ಏನು ಮಾಡಬೇಕು ಅಂತ ಜೋಳದ ರೊಟ್ಟಿ ಮಾಡಿ ತೋರಿಸ್ಬೇಕು ಅಂತಿದ್ದೀನಿ, ನಿಮಗೆ ತೋರಿಸ್ತೀನಿ. Okay, tata, bye bye, take care.